ಅಂತಂದ್ರೆ ಅಂತ ಗಾತ್ರದಲ್ಲಿ ಅತಿ ಹೆಚ್ಚಾಗಿ ಕೃಷಿ ಮೇಳಕ್ಕೆ ಟಾಪ್ ಒನ್ ಜೋಡಿ ಅಂತ ಇವೇನೆ. ಮತ್ತೆ ಒಂದ್ ಹೆಸರು ಕೇಳ್ಪಟ್ಟೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಫಾರಂ ಅಲ್ಲಿ ಇದ್ದಂತಹ ಹಳ್ಳಿಕಾರ್ ಹಸುಗಳು ಅಂತ ಹೇಳಿದ್ರು ಆಗ್ಲೇನೆ.
ನಿಜ ನಿಜ. ಇವು ಬೇರೆ ಬೇರೆ ಎಲ್ಲೆಲ್ಲ ಕಡೆ ಓಡಾಡ್ಕೊಂಡು ಎಲ್ಲ ಕೂಟ ಮಾಡಿ ರಾಹುಲ್ ಗೌಡ್ರು ಅಂತ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋದ್ವು ಇವು. ಅವರು ಒಂದು 5 ವರ್ಷದ 3 ವರ್ಷದ ಹಿಂದೆ 101 ಹೆಣ್ಕರ ದಾನ ಮಾಡಿದ್ರು.
101 ಹೆಣ್ಕರ.
ರಾಜ್ಯದಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡಿ 101 ಹೆಣ್ಕರನ್ನ ದಾನ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ದರ್ಶನ್ ಅವ್ರು ಬಂದಿದ್ರು.
ಹಾ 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 ಹಾ
ದರ್ಶನ್ ಅವ್ರು ಬಂದಾಗ ಅವರು ಎತ್ನ ಕೇಳಿದ್ರು, ಎತ್ತು ನನ್ಗೆ ಬೇಕು ಅಂತ. ಗಿಫ್ಟ್ ಕೊಟ್ಬಿಟ್ರು, ದುಡ್ಡು ತಗೊಳ್ದಿರಾನೆ ರಾಹುಲ್ ಗೌಡ್ರು ದರ್ಶನ್ ಸರ್ಗೆ ಗಿಫ್ಟ್ ಕೊಟ್ಬಿಟ್ರು.
ಅಂದ್ರೆ ಇವೆರಡನ್ನು?
ಎರಡನ್ನೂ ಎತ್ತು.
ಸ್ನೇಹಿತರೆ ನಮಸ್ಕಾರ. ನೋಡಿ, ಕೃಷಿ ಮೇಳಕ್ಕೆ ಟಾಪ್ ಅನ್ನು, ಇಡೀ ನಮ್ಮ ರಾಜ್ಯಕ್ಕೆ ಟಾಪ್ ಅನ್ನು ಕಡೆ ಹಳ್ಳಿಕಾರ್ ಎತ್ತು ಅವರ ಮಾಲೀಕರಾದಂತಹ ಇದಾರೆ. ನಿಮ್ಮ ಹೆಸರು ಸರ್?
ವೆಂಕಟೇಶ್ ಗೌಡ.
ವೆಂಕಟೇಶ್ ಗೌಡ. ಯಾವ ಊರು ಸರ್ ನಿಮ್ದು?
ನಮ್ದು ಕೋಲಾರ ಜಿಲ್ಲೆ, ಮಾಲೂರು ತಾಲೂಕು, ಟೇಕಲ್ ಹೋಬ್ಳಿ, ಕ್ಷೇತ್ರನಹಳ್ಳಿ ಅಂತ.
ಕ್ಷೇತ್ರನಲ್ಲಿ. ಎಷ್ಟು ವರ್ಷದಿಂದ ಸಾಕೊಂಡ್ ಬರ್ತಾ ಇದ್ದೀರಾ?
ಸರ್, ನಮ್ ತಾತ 110 ವರ್ಷ ಇದ್ರು, ಅವರು ಸಾಕಿದ್ರು. ನಮ್ಮಪ್ಪ ಈಗ 90 ವರ್ಷ ಈಗಿದ್ದಾರೆ, ಅವರು ಸಾಕ್ತಾ ಇದ್ರು. ನಾವು ಸಾಕ್ತಾ ಇದೀವಿ, ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ.
ಅಂದ್ರೆ ಎಷ್ಟು ಜೋಡಿ ಇದೆ ಸರ್ ನಿಮ್ಮ ಹತ್ರ?
ನನ್ನ ತಮ್ಮ ವೆಂಕಟಸ್ವಾಮಿ ಅಂತ.
ಓಕೆ ಸರ್, ನಮಸ್ಕಾರ. ಆಗ್ಲೇ ಹೇಳಿದ್ರು.
ನಮ್ಮ ಹತ್ರ ಮೂರ್ ಜೋಡಿ ಇದೆ ಈಗ. ಹಳ್ಳಿಕಾರ್ ಮೂರ್ ಜೋಡಿ ಇದಾವೆ. ಮತ್ತೆ ವಿವಿಧ ತಳಿಗಳು, ದೇಶದ ತಳಿಗಳು 30 ಇದಾವೆ.
30.
ಅಲ್ಲಿ ಪುಂಗನೂರ್ ಗಿಡ್ಡ ಎರಡು ಇದಾವೆ.
ಹಾ ಹಾ ಹಾ
ಇನ್ನು ಮನೆಯಲ್ಲಿ ಎಲ್ಲಾ ತರ ವೆರೈಟಿಗಳು ಇಟ್ಟಿದ್ದೀವಿ.
ಎಲ್ಲಾ ಅಂತಂದ್ರೆ ದೇಶಿ ತಳಿಗಳು ಎಲ್ಲಾನು ಇಟ್ಟಿದ್ದೀರಾ?
ಹೌದು, ಹೌದು.
ಬಗ್ಗೆ ಇದು ಒಂದ್ ಜೊತೆ ಮಾತ್ರ ಇಲ್ಲಿ ಕರ್ಕೊಂಡ್ಬಂದಿದ್ದೀರಾ?
ಕರ್ಕೊಂಡ್ ಬಂದಿದ್ದೀವಿ. ಆ ಪುಂಗನೂರ್ ಗಿಡ್ಡ ಒಂದ್ ಜೊತೆ, ಇದು ಒಂದ್ ಕರ್ಕೊಂಡ್ ಬಂದಿದ್ದೀವಿ.
ಓಕೆ ಸರ್, ಓಕೆ. ಅಂತಂದ್ರೆ ಆ ಕಡೆ ಎಲ್ಲ ನೋಡಿದ್ವಿ ಅಂತಂದ್ರೆ ಅಂತ ಗಾತ್ರದಲ್ಲಿ ಅತಿ ಹೆಚ್ಚಾಗಿ ಕೃಷಿ ಮೇಳಕ್ಕೆ ಟಾಪ್ ಒನ್ ಜೋಡಿ ಅಂತ ಅಂದ್ರೆ ಇವೇನೆ. ಮತ್ತೆ ಒಂದ್ ಹೆಸರು ಕೇಳ್ಪಟ್ಟೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಫಾರಂ ಅಲ್ಲಿ ಇದ್ದಂತಹ ಹಳ್ಳಿಕಾರ್ ಹಸುಗಳು ಅಂತ ಹೇಳಿದ್ರು ಆಗ್ಲೇನೆ.
ನಿಜ ನಿಜ. ಇವು ಬೇರೆ ಬೇರೆ ಎಲ್ಲೆಲ್ಲ ಕಡೆ ಓಡಾಡ್ಕೊಂಡು ಎಲ್ಲ ಕೂಟ ಮಾಡಿ ರಾಹುಲ್ ಗೌಡ್ರು ಅಂತ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋದ್ವು ಇವು. ಅವರು ಒಂದು 5 ವರ್ಷದ 3 ವರ್ಷದ ಹಿಂದೆ 101 ಹೆಣ್ಕರ ದಾನ ಮಾಡಿದ್ರು.
101 ಹೆಣ್ಕರ.
ರಾಜ್ಯದಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡಿ 101 ಹೆಣ್ಕರನ್ನ ದಾನ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ದರ್ಶನ್ ಅವ್ರು ಬಂದಿದ್ರು.
ಹಾ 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 ಹಾ
ದರ್ಶನ್ ಅವ್ರು ಬಂದಾಗ ಅವರು ಎತ್ನ ಕೇಳಿದ್ರು, ಈ ಎತ್ತು ನನ್ಗೆ ಬೇಕು ಅಂತ. ಗಿಫ್ಟ್ ಕೊಟ್ಬಿಟ್ರು, ದುಡ್ಡು ತಗೊಳ್ದಿರಾನೆ ರಾಹುಲ್ ಗೌಡ್ರು ದರ್ಶನ್ ಸರ್ಗೆ ಗಿಫ್ಟ್ ಕೊಟ್ಬಿಟ್ರು.
ಅಂದ್ರೆ ಇವೆರಡನ್ನು?
ಎರಡ್ನು ಎತ್ನು ಗಿಫ್ಟ್ ಕೊಟ್ಬಿಟ್ರು. ಅವ್ರ ಫಾರಂ ಅಲ್ಲಿ ಒಂದ್ ಸ್ವಲ್ಪ ದಿನ ಇದ್ದು, ಆಮೇಲೆ ಅವ್ರ ಸ್ನೇಹಿತರಿಗೆ ಯಾರಿಗೋ ಅವ್ರು ಮಾರಿದ್ರು.
ದರ್ಶನ್ ಅವ್ರು ಮಾರಿದ್ರು.
ಮಾರಿದ್ರು. ಅವರು ಚಿಕ್ಕನಟ್ಟಿ ಪಾಪನ್ ಸ್ವಾಮಿಗಳು ಅಂತ ರಾಜ್ಯ ಕೃಷಿಕ ಸಮಾಜದ ಅಧ್ಯಕ್ಷರು.
ಹಾ ಹಾ ಹಾ
ಅವ್ರ ಹತ್ರ ನಾನ್ ತಗೊಂಬಂದೆ. 15 ಲಕ್ಷಕ್ಕೆ ಹಳ್ಳಿಕಾರ್ ಎತ್ತು ಮೊಟ್ಟ ಮೊದಲ ಬಾರಿಗೆ ಸೇಲ್ ಆಗಿದ್ದೆತ್ತು ಇವೆ ಹೋದ ವರ್ಷ.
ಅಂದ್ರೆ ಹೋದ ವರ್ಷ ಇವೆ.
15 ಲಕ್ಷ ರೂಪಾಯಿ.
15 ಲಕ್ಷ ರೂಪಾಯಿ.
ನಾನು 15 ಲಕ್ಷ ಕೊಟ್ಟಂದೆ. ನಾನ್ ಸಪ್ಲಮ್ಮ ಜಾತ್ರೆ ಒಂದೇ ಜಾತ್ರೆ ಮಾಡೋ ಜಾತ್ರೆಯಲ್ಲಿ 16,25,000ಕ್ಕೆ ಚನ್ನಪಟ್ಟಣ ಕಣ್ಮಿಣಿಕಿ ನಾಗೇಶ್ ಅವ್ರಿಗೆ ಕೊಟ್ಟೆ.
ಅಂದ್ರೆ ನೀವೇ ಕೊಟ್ರಿ ತಂದ್ಬಿಟ್ಟೆ?
ಮತ್ತೆ 6 ತಿಂಗಳಾದ್ಮೇಲೆ ನಾನು ಎಲ್ಲ ಎರಡ್ ಮೂರ್ ಸ್ಟೇಟ್ ಹುಡುಕ್ ನೋಡಿದೆ.
ಸಿಗ್ಲಿಲ್ಲ.
ಎಲ್ಲೂ ಈ ಸೈಜ್ ಎತ್ತು ನನಗೆ ಕಣ್ಣು ಕಾಣಿಸಿಲ್ಲ.
ಸಿಗ್ಲಿಲ್ಲ.
ಮತ್ತೆ ಹೋಗಿ ನಾನು ಇದೇ ಎತ್ನ ಮತ್ತೆ ತಗೊಂಬಂದು ನಾನು 4 ತಿಂಗಳಾಯ್ತು.
4 ತಿಂಗಳು ಮತ್ತೆ ಮಾರಿ ವಾಪಸ್ ನೀವು ತಗೊಂಡಿದ್ದೀರಾ. ಓಕೆ.
ಇದು ವಿಶೇಷ ಅಂದ್ರೆ ಇದು ನೋಡ್ತಾ ಇದ್ರಿ ನೀವು ಸೈಜು, ಉದ್ದ ಪನ್ನ ಬಹಳ ಚೆನ್ನಾಗಿದೆ. ನಮ್ಗೆ ಈ ತರ ಎತ್ತು ಕಟ್ಟಿ ಅಭ್ಯಾಸ, ಮತ್ತೆ ವಾಪಸ್ ತಗೊಂಡ್ ಬಂದಿದ್ದೀನಿ. ಇವತ್ತು ಎಲ್ಲಾ ನೋಡ್ತಾ ಇದ್ದೀರಿ, ರಾಜ್ಯದಲ್ಲೇ ಇಷ್ಟು ಉದ್ದ ಪನ್ನ ಎತ್ತು ಇರೋ ಎತ್ತು, ಇಷ್ಟು ಬೆಲೆ ಎತ್ತು ಯಾವ್ದು ಇಲ್ಲ.
ಸರ್, ಇದಕ್ಕೆ ಏನೇನ್ ಫುಡ್ ಕೊಡ್ತೀರಾ?
ಮಾಮೂಲಿ ಹುಲ್ಲು ಕೊಡ್ತೀವಿ, ಹಸಿ ಹುಲ್ಲು, ಒಣ ಹುಲ್ಲು, ಬೂಸ ಕೊಡ್ತೀವಿ, ಚಕ್ಕೆ ಬೂಸ.
ಚಕ್ಕೆ ಬೂಸ, ಹೌದು. ಆಮೇಲೆ ಬೆಣ್ಣೆ, ಹಾಲು ಎಲ್ಲ
ಕೊಡ್ತೀವಿ. ಅಂದ್ರೆ ಅದು ಒಂದು 2 ತಿಂಗಳ ಮಾತ್ರ ಕೊಡ್ತೀವಿ. ಜಾತ್ರೆ ಇನ್ನು 2 ತಿಂಗಳ ಇದ್ದಾಗ ಮಾತ್ರ ಕೊಡ್ತೀವಿ, ವರ್ಷ ಪೂರ್ತಿ ಕೊಡಲ್ಲ.
ಒಂದು ಅಂದಾಜು ಒಂದು ದಿವಸಕ್ಕೆ ಎಷ್ಟು ಖರ್ಚು ಬರ್ಬೋದು ಎರಡರಿಂದ?
ಇವೆರಡಕ್ಕೂ ಒಂದು 500 ರೂಪಾಯಿ ಖರ್ಚು ಬರುತ್ತೆ.
ಡೈಲಿ?
ಡೈಲಿ.
ಓಕೆ ಸ್ನೇಹಿತರೆ, ಲೇಬರ್ಸ್ ಬಿಟ್ಟು ಇವಕ್ಕೆ ಅಂತ ತಿನ್ನೋದಕ್ಕೇನೆ 500 ರೂಪಾಯಿ ಒಂದಕ್ಕ, ಎರಡು ಇಲ್ಲ, ಎರಡರಿಂದ.
500. ಎರಡಕ್ಕೂ.
ಓಕೆ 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 ಸ್ನೇಹಿತರೆ, ನೋಡಿ, ಕೃಷಿ ಮೇಳದಲ್ಲಿ ಎಲ್ಲೂ ಈ ತರ ಎತ್ತು ಕಾಣಿಲ್ಲ. ಟಾಪ್ ಒನ್ ಜೋಡಿ ಅಂತ ಅಂದ್ರೆ ಸರ್ ಅವರೇ.
ಹೌದು.
ನಿಮ್ಮ ಹೆಸರು ಗೊತ್ತಾಗಿಲ್ಲ.
ವೆಂಕಟೇಶ್ ಗೌಡ.
ವೆಂಕಟೇಶ್ ಗೌಡ ಅವರದ್ದು ಮಾತ್ರ ಟಾಪ್ ಒನ್ ಜೋಡಿಗಳು. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂತ ಅಂದ್ರೆ ಅಲಂಕಾರನು ಅಷ್ಟ ಮಾಡಿದ್ದಾರೆ, ಬೆಳ್ಳಿ ಕೊಂಬಿಗೆ ಎಲ್ಲ ಹಾಕಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ಕೂಡ ಈ ಒಂದು ಸಾಕಿರೋದಕ್ಕೆ ನಿಮ್ಗೆ ಧನ್ಯವಾದಗಳು.
Thank you, sir. Thank you.
ಸುಮಾರು ಜನ ಬಂದು ಎಲ್ಲಾನು ಇದೊಂದು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಹೌದು.
ನಾನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಗ ಕೇಳಿದೆ, ಇಲ್ಲ ನಮ್ಮ ಅಣ್ಣಾರ್ ಬರ್ಲಿ ಬರ್ಲಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಬಂದು ವಿಡಿಯೋವನ್ನ ಮಾಡಿದೀನಿ ಸರ್.
Thank you, sir.
ನಮಸ್ಕಾರ ಅಣ್ಣ.
Thank you sir, thank you sir.